ಅನ್ನದಾನವ ತೊರೆಯದಿರು, ನಾನು ನನ್ನದು ಎನ್ನದಿರು, ಉನ್ನತಿ ಸಾ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾವು ಯಾವುದೇ ಪುಣ್ಯಕ್ಷೇತ್ರಗಳಿಗೆ ಭಾರತ ದೇಶ ಅಥವಾ ಕರ್ನಾಟಕದಲ್ಲಿ ಎಲ್ಲೇ ಹೋದ್ರೂ ಕೂಡ ಪ್ರಸಾದವನ್ನ ಬಡಿಸೋದಕ್ಕೆ ಹಂಚೋದಕ್ಕೆ ಹಲವಾರು ಸೇವಾ ಕಾರ್ಯಕರ್ತರಿರ್ತಾರೆ. ಆದ್ರೆ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ನಾವು ಬಂದಿದ್ವಿ, ಇಲ್ಲಿ ತುಂಬಾ ವಿಶೇಷತೆ ಇದೆ. ಪ್ರಸಾದವನ್ನ ಯಾರು ಕೂಡ ಹಂಚೋದಿಲ್ಲ, ಬಡಿಸೋದಿಲ್ಲ. ಏನಂತಂದ್ರೆ ನೀವೇ ಬಂದು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಂಡು ಹೋಗುವಂತ ಒಂದು ಕ್ಷೇತ್ರ ಇದು. ವಿಶೇಷವಾಗಿದೆ. ಖಾಲಿ ಆಗ್ತಿದ್ದಂಗೆನೆ ತಂದು ತಂದು ಅವರು ಅಲ್ಲಿ ಇಡ್ತಾ ಇರ್ತಾರೆ. ಭಕ್ತಾದಿಗಳು ಅವ್ರಿಗೆ ಎಷ್ಟು ಬೇಕು ಹೊಟ್ಟೆ ತುಂಬಾ ಪ್ರಸಾದವನ್ನು ಊಟ ರೀತಿ ಕೂಡ ಮಾಡ್ಬೋದು. ಅದು ಯಾವ ಕ್ಷೇತ್ರ, ಅದು ಎಲ್ಲಿದೆ, ಏನು ಎತ್ತ, ಅದ್ರ ಬಗ್ಗೆ ತಿಳಿಸೋಣ ಬನ್ನಿ ನೋಡೋಣ.
ಗುರುವಾರ ಬಂತಮ್ಮ ಗುರುರಾಯರ ನೆನೆಯಮ್ಮ, ಸ್ಮರಣೆ ಮಾತ್ರದಲ್ಲಿ.
ದಾರಿ ಕಾಣದಾಗಿದೆ ರಾಘವೇಂದ್ರನೇ, ಬೆಳಕ ತೋರಿ.
ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ.
ಶ್ರೀ ಕ್ಷೇತ್ರ ಹೊನ್ನವ ಮಂತ್ರಾಲಯ ಮಂದಿರ, ಹೊನಗನಹಟ್ಟಿ, ಬೆಂಗಳೂರು, ಮಾಗಡಿ ಮೇನ್ ರೋಡು, ತಾವರೆಕೆರೆ ಹತ್ತಿರ ಇರುವಂಥ ಹೊನಗನಹಟ್ಟಿ.
ಸರ್, ಈಗ ಬೇರೆ ಕಡೆ ಎಲ್ಲ ಪುಣ್ಯಕ್ಷೇತ್ರಗಳಲ್ಲೆಲ್ಲ ಪ್ರಸಾದವನ್ನು ಅದಕ್ಕೆ ಒಂದು ಸಿಸ್ಟಮ್ ಮಾಡಿ ಅವರೇ ಬಡಿಸ್ಬೇಕು ಅಂತ. ಆದರೆ ಇಲ್ಲಿ ತುಂಬ ವಿಶೇಷ ಅಂದರೆ ಬಂದವರೇ ಹೊಟ್ಟೆ ತುಂಬ ಎಷ್ಟು ಬೇಕಾದರೂ ಹಾಕ್ಬೋದು, ಅದಕ್ಕೆ ಯಾವುದೇ ಅಡ್ಡಿ ಆತಂಕ ಥರ ಇತ್ತು. ಇದೇನಕ್ಕೆ ಸರ್ ಇಷ್ಟೊಂದು ವಿಶೇಷ ಈ ಥರ ಮಾಡಿದ್ದಾರೆ?
ಗುರುಗಳು ಪ್ರಸಾದ ವಿನಿಯೋಗ ಮಾಡ್ಲಿಕ್ಕೆ ಆಜ್ಞೆ ಮಾಡಿದ್ದಾರೆ. ಸೊ ನಾವು ಒಬ್ಬರನ್ನ ಇಟ್ಟೇವೆ ಅಂದ್ಕೊಳ್ಳಿ, ಅವ್ರನ್ನ ಇಟ್ಟರೆ ಅವ್ರಿಗೆ ಸಂಬಳ ಕೊಡಬೇಕು. ಬೆಳಗ್ಗೆಯಿಂದ ಸಾಯಂಕಾಲ ಅವ್ರು ನಿಂತ್ಕೋಬೇಕು. ಅವ್ನು ಹಿಂಗೆ ಕೈ ಮಾಡ್ದ, ಅವ್ನು ಇಲ್ಲಿ ಕೂರಿಸ್ಕೊಂಡ, ಅಲ್ಲಿ ಇದು ಮಾಡ್ದ, ಅದು ಒಂದು ಕಂಪ್ಲೇಂಟ್. ಎರಡನೇದ್ದು ಇಬ್ಬರು ಮೂರು ಇಡಬೇಕು. ಅಷ್ಟು ಸಂಬಳ ಕೊಟ್ಟು ಇಡೋ ಶಕ್ತಿ ನಮಗಿಲ್ಲ.
ಹ್ಞೂ
ನಮಗಿಲ್ಲಿ ಇರೋದು ಒಂದೇ ಸೇವೆ.
ಹ್ಞೂ
ಇಲ್ಲಿ ಗುರುಗಳ ಆಜ್ಞಾನುಸಾರ ಅನ್ನದಾನ.
ಹ್ಞೂ ಹೌದು.
ಸೊ ಅವ್ರ ಸಹಿತ ಎಷ್ಟು ಬೇಕು ಅಷ್ಟು ಹಾಕೋತಾರೆ, ತೊಗೊಂತಾರೆ. ಸೊ ಇಲ್ಲಿ ಮಠದಲ್ಲಿ ಇನ್ನೊಂದು ಪದ್ಧತಿ, ಇದು ಮಹಾಪ್ರಸಾದ ಎಲ್ಲರಿಗೂ ವಿನಿಯೋಗ ಆಗೋದು.
ಹ್ಞೂ ಹ್ಞೂ
ಹಸ್ತೋದಕ ನಮ್ಗೆ ಏನಾದರೂ ಸೇವೆ ಕೊಟ್ಟರೆ ಅವ್ರಿಗೆ ಇಲ್ಲಿ ಸಪ್ರೇಟಾಗಿ ಊಟಕ್ಕೆ ಹಾಕಿರ್ತೀವಿ.
ಹಾಂ ಹಾಂ
ಅದು ಹನ್ನೊಂದುವರೆಗೆ ಆಗುತ್ತೆ.
ಬೆಳಿಗ್ಗೆ ಹನ್ನೊಂದುವರೆಯಿಂದ
ಹನ್ನೊಂದುವರೆಗೆ ಮಹಾಮಂಗಳಾರತಿ ಆದಮೇಲೆ ಹಸ್ತೋದಕ ಅಂತ ಇರುತ್ತೆ. ಅದು ನಮ್ಮವ್ರಿಗೆ ಗೊತ್ತಿರುತ್ತೆ, ಇಲ್ಲಿ ಮಠದ ಸೇವಾ ಮಾಡೋರಿಗೆಲ್ಲ.
ಹಾಂ ಹಾಂ ಹಾಂ
ಅವ್ರಿಗೆ ಆ ಕಡೆ ಊಟಕ್ಕೆ ಹಾಕಿರ್ತೀವಿ. ಇದು ಮಹಾಪ್ರಸಾದ ಬೆಳಿಗ್ಗೆ ಆರರಿಂದ ರಾತ್ರಿ ಬಾಗಿಲು ಹೋಗೋರು ಇಲ್ಲಿ
ಬಂದವ್ರಿಗೆಲ್ಲರಿಗೂ ಪ್ರಸಾದ ಸಿಗುತ್ತೆ.
ಅವರಷ್ಟಕ್ಕೆ ಅವ್ರು ಹಾಕೊಂಡು ತೊಗೋಬೋದು.
ಕೆಲವ್ರು ಗೊತ್ತಿಲ್ಲದವರು ಕಾಯ್ಕೊಂಡು ನಿಂತಿರ್ತಿದ್ರು, ತಗೊಂಡೇ ಹೋಗ್ತಿದ್ರು.
ಹೇಳ್ತೇವೆ, ತೊಗೊಂಡೇ ಹೋಗ್ತಾರೆ.
ಇಲ್ಲಿ ಬೆಳಿಗ್ಗೆ ಎಷ್ಟೊತ್ತಿಂದ ಪೂಜೆ ಶುರುವಾಗುತ್ತೆ?
ಬೆಳಿಗ್ಗೆ ಆರು ಗಂಟೆಯಿಂದ ನೈಟ್ವರೆಗೂ ಪೂಜೆ ಇರುತ್ತೆ.
ಹಾಂ
ಎಂಟು ಗಂಟೆವರೆಗೂ ಓಪನ್ ಇರುತ್ತೆ.
ಹಾಂ ಹಾಂ
ಪ್ರತಿ ದಿವಸ ಆರರಿಂದ ಆರೂವರೆ ಅಂತ ಹೇಳಿದ್ದೀವಿ.
ಹಾಂ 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 ಹಾಂ
ಬಟ್ ಜನ ಬರ್ತಾ ಇರ್ತಾರೆ. ಗುರುವಾರ ಮಾತ್ರ ಎಂಟೂವರೆ ಸಾಯಂಕಾಲವರೆಗೂ, ಅಂದರೆ ಫುಲ್ ಓಪನ್ ಇರುತ್ತೆ.
ಗುರುವಾರ ವಿಶೇಷ ಪೂಜೆ ಇರುತ್ತೆ.
ಹಾಂ,
ಗುರುವಾರ ವಿಶೇಷ ಇರುತ್ತೆ ಪೂಜೆ ಏನಾದರೂ?
ಪ್ರತಿ ದಿವಸ ವಿಶೇಷನೇ ಇದೆ.
ಹಾಂ ಹಾಂ
ಗುರುವಾರ ರಾಯರ ವಾರ ವಿಶೇಷ ಅಂತಾರೆ.
ಹಾಂ ಹಾಂ
ಸೊ ದಿನಾಲು ಇಲ್ಲಿ ಮಾಮೂಲಿ ಎಲ್ಲ ಪೂಜೆಗಳು ನಡೆಯೋ ನಡೀತಾನೆ ಇರ್ತದೆ.
ಹ್ಞೂ ಹ್ಞೂ
ಎಲ್ಲ ಮಠದಲ್ಲಿ ಯಾವ ರೀತಿ ಪೂಜೆ ಅದೇ ರೀತಿ ಮಠದಲ್ಲಿ ನಡೆಯೋ ಪೂಜೆ ನಡೀತದೆ. ವಿಶೇಷ ಪೂಜೆ ಅಂದರೆ ಕಾಯ ಸಂಕಲ್ಪದ ಒಂದೇ ಇಲ್ಲಿ ವಿಶೇಷ.
ಹಾಂ ಹಾಂ
ಇದು ಗುರುಗಳ ಆಜ್ಞಾನುಸಾರ ಇಲ್ಲಿ ಸೇವೆ ಇರೋದು.
ಪ್ರತಿದಿನ ಪೂಜೆ ಆರು ಗಂಟೆಯಿಂದನೇ ಶುರುವಾಗುತ್ತೆ, ರಾತ್ರಿವರೆಗೆ ಇರುತ್ತೆ.
ಆರರಿಂದ ನಿರ್ಮಾಲ್ಯ ವಿಸರ್ಜನೆ, ಪಂಚಾಮೃತ, ಅಲಂಕಾರ, ಅರ್ಚನೆ, ಹಸ್ತೋದಕ, ಸಾಯಂಕಾಲ ಸ್ವಸ್ತಿ ಇವೆಲ್ಲ ಇದ್ದೇ ಇರುತ್ತೆ.
ಹಾಂ ಹಾಂ
ಒಂದು ಎಕ್ಸ್ಟ್ರಾ ಅಂದರೆ ಒಂದು ಹೋಮ, ಒಂದು ಕರ್ಮಸ್ಥಾನದ ಹೋಮ ಇರುತ್ತೆ ದಿನಾಲು.
ಹ್ಞೂ.
ಆಮೇಲೆ ಕಾಯಿ ಕಟ್ಟೋದು ಬಂದವರು, ಅದು ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ಬಂದವರು ಅವ್ರ ಪಾಡಿಗೆ ಅವ್ರು ಕಾಯಿ ಇಡ್ತಾರೆ, ದೀಪಾರಾಧನೆ ಮಾಡ್ತಾರೆ, ಕಾಯಿ ಹಿಡ್ಕೊಂಡು ಪ್ರದಕ್ಷಿಣೆ ಹಾಕ್ತಾರೆ, ಮತ್ತೆ ಪ್ರಸಾದ ಸ್ವೀಕಾರ ಮಾಡಿ ಹೋಗ್ತಾರೆ.
ಕೆಲವರು ಭಕ್ತಾದಿಗಳು ಹೇಳ್ತಿದ್ರು, ನಾವು ಮೂಲ ಸ್ಥಾನಕ್ಕೆ ಹೋಗೋಕ್ಕಾಗದಿದ್ರೆ ಇಲ್ಲಿ ಬಂದು ಹೋದ್ರೇ ಸಮಾಧಾನ ಆಗುತ್ತೆ. ಆಮೇಲೆ ಇಲ್ಲಿ ಫಸ್ಟ್ ಟೈಮ್ ಬಂದ ತಕ್ಷಣ ಏನೋ ಒಂಥರ ಮನ್ಸಿಗೆ ನೆಮ್ಮದಿ, ಆ ಭಗವಂತ ಒಳ್ಳೇದು ಮಾಡ್ತಾನೋ ಬಿಡ್ತಾನೋ ಸೆಕೆಂಡ್ರಿ, ಇಲ್ಲಿ ಬರ್ತಿದ್ದಂಗೆ ಏನೋ ಒಂಥರ ವೈಬ್ರೇಷನ್ ಅಂತ ಹೇಳ್ತಿದ್ರು. ಅದಕ್ಕೆ ನೀವೇನು ಹೇಳ್ತೀರಾ ಸ್ವಾಮಿ?
ಸರ್, ಈಗ ಅವ್ರವ್ರ ಮನಸ್ಸು ಇಷ್ಟ ಇರುತ್ತೆ. ಭಗವಂತನ ಯಾರು ನಂಬಿದ್ರು ಅವ್ರಿಗೆ ಆ ಫಲಗಳು ಕೊಡ್ತಿರ್ತಾನೆ.
ಒಳ್ಳೇದೇ.
ಇವಾಗ ನನಗೊಂದು ಕೆಲವೊಂದು ಕಡೆಗೆ ಹೋಗೋಕ್ಕಾಗಲ್ಲ ಅಂದ್ಕೊಳ್ಳಿ, ನನಗೆ ಅದು ಇಷ್ಟ ಆಗಲ್ಲ, ನನಗೆ ಅದು ಇಷ್ಟ ಪಡಲ್ಲ, ನಾನು ಅದ್ರ ಬಗ್ಗೆ ಏನೋ ಸಾವಿರ ಹೇಳ್ತೀನಿ.
ಹ್ಞೂ
ನನಗೆ ರಾಯರು ತುಂಬ ಇಷ್ಟ, ನಾನು ರಾಯರ ಬಗ್ಗೆ ಎಲ್ಲಿದ್ದರೂ ನಾನು ಒಳ್ಳೇದನ್ನು ಹೇಳ್ತೀನಿ.
ಹ್ಞೂ
ಅವ್ರಿಗೆ ಏನು ಭಗವಂತ ಅನುಗ್ರಹ ಮಾಡಿದ ನನಗೇನು ಗೊತ್ತು.
ಹ್ಞೂ
ಈಗ ಅವ್ರವ್ರ ಮನಸ್ಸು ತಿಳ್ಕೊಳಕ್ಕಾಗಲ್ಲ.
ಹ್ಞೂ
ಕೆಲವರು ಬೈಯೋರು ಇರ್ತಾರೆ, ಕೆಲವ್ರು ಹೊಗಳೋರು ಇರ್ತಾರೆ. ಸೊ ಎಲ್ಲರೂ ನಾವು ಒಂದೇ ಸಮಾನ ತೊಗೋಬೇಕಲ್ವಾ? ಮಠದಲ್ಲಿ ನೀವು ಬೈದ್ರೆ ಅಂತ ನಿಮ್ಮ ಮೇಲೆ ಕೋಪ ಮಾಡ್ಕೊಳ್ಳೋದು, ಅವ್ರು ಹೊಗಳೋರು ಅಂತ ಅವ್ರಿಗೆ ಏರ್ಸಿ ಕೂರ್ಸೋದಲ್ಲ.
ಹ್ಞೂ
ದೇವ್ರಿಗೆ ಎಲ್ಲರೂ ಒಂದೇನೆ. ಈಗ ಕೆಲವರಿಗೆ ಕೆಲಸ ಲೇಟ್ ಆಗಿರುತ್ತೆ, ಕೆಲವ್ರಿಗೆ ಬೇಗ ಆಗುತ್ತೆ, ಕೆಲವ್ರಿಗೆ ಇನ್ನೂ ಆಗಿರಲ್ಲ. ಅವ್ರವ್ರ ವೇದನೆ ಅವ್ರಿಗಿರುತ್ತೆ. ಅವ್ರು ಕಷ್ಟಪಟ್ಟು ಬಂದು ಸೇವೆ ಮಾಡಿದ್ರೆ ಫಲ ಸಿಗಲಿ ಅಂತ, ಆ ಫಲ ದೇವ್ರು ಅವ್ರಿಗೆ ಕೊಡ್ತಾನೆ ಅಂತ ನಮ್ಗೆ ನಂಬಿಕೆ ಇದೆ, ಕೊಟ್ಟಿದ್ದಾನೆ.
ಹ್ಞೂ.
ಸೊ ಇನ್ನು ಅವ್ರು ಮಾಡ್ಕೊಂತ ಹೋದಾಗ ಸಿಕ್ಕೇ ಸಿಗುತ್ತೆ.
ಇಲ್ಲಿ ಚಲನಚಿತ್ರ ಸಿನಿಮಾ ಆಕ್ಟ್ರು ಆಕ್ಟ್ರೆಸ್ ಕೂಡ ಬರ್ತಾ ಇದ್ದಾರೆ. ಅದರಲ್ಲಿ ಒಬ್ಬರು ಹೆಸರೇನಪ್ಪ ಅವ್ರದ್ದು?
ಶರಣ್ಯ ಶೆಟ್ಟಿ.
ಶರಣ್ಯ ಶೆಟ್ಟಿ ಅಂತ ಈಗಿನ ತಲೆಮಾರಿಗೆ ತುಂಬ ಫೇಮಸ್ ಆಗಿರೋ ಹೀರೋಯಿನ್ನು ಹದಿನಾರು ವಾರ ಏನೋ ಬಂದು ಇಲ್ಲಿ ಕಾಯಿ ಕಟ್ಟಿ ನಂದು ಇಪ್ಪತ್ತೊಂದು ವಾರ ಬಂದು ನನ್ಗೆ ಒಳ್ಳೇದಾಯಿತು ಅನ್ನೋ ಒಂದು ವಿಡಿಯೋ ಪೂರ್ತಿ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಆಗ್ಬಿಟ್ಟಿದೆ.
ಇಪ್ಪತ್ತೊಂದು ವಾರ
ತುಂಬ ಜನ ಅದನ್ನು ನೋಡಿಕೊಂಡು ಬರ್ತಾ ಇರೋರು.
ಸರ್, ಅವರು ನಿಷ್ಠೆಯಿಂದ ಮಾಡಿರೋ ಸೇವೆ.
ಹ್ಞೂ
ಇಲ್ಲಿ ಗುರುಗಳ ಹತ್ರ ಸೇವೆ ಮಾಡ್ಲಿಕ್ಕೆ ಬಂದವ್ರು ನಾನು ಹಂಗಿದ್ದೀನಿ, ನಾನು ಹಿಂಗಿದ್ದೀನಿ, ಅದಿಂದಿ ಅನ್ಕೊಂಡು ಬರಂಗಿಲ್ಲ.
ಹೌದೌದು.
ಗುರುಗಳಿಗೆ ಎಲ್ಲರೂ ಒಂದೇನೆ.
ಹ್ಞೂ ಹ್ಞೂ
ದೇವರಲ್ಲಿ ಯಾರಿಗೂ ಭೇದ ಭಾವ ಇರೋದಿಲ್ಲ.
ಹ್ಞೂ ಹ್ಞೂ
ಯಾಕೆ ಇರೋದಿಲ್ಲ ಅಂದರೆ ನಿಮ್ಮ ನಿಮ್ಮ ಯೋಗ್ಯತಾನುಸಾರ ಭಗವಂತ ನಿಮಗೊಂದು ದಾರಿ ಕೊಟ್ಟಿರ್ತಾನೆ.
ಹ್ಞೂ
ಅವ್ರವ್ರ ಸ್ಥಾನಮಾನ ಅವ್ರವ್ರಿಗೆ ದೇವರು ಅನುಗ್ರಹ ಮಾಡಿರ್ತಾನೆ. ಆ ಸ್ಥಾನಮಾನಕ್ಕೂ ಇಲ್ಲಿ ಬರೋದಕ್ಕೂ ಬಹಳ ವ್ಯತ್ಯಾಸ ಇದೆ.
ಹೌದು ಹೌದು.
ಕಾರಣ ನಾವಿಲ್ಲಿ ಬರೋದು ಏನಕ್ಕೆ? ಗುರುಗಳ ದರ್ಶನ ಮಾಡೋದಕ್ಕೆ, ಫಲ ಪಡೆಯೋದಕ್ಕೆ.
ಹ್ಞೂ
ಅವ್ರೇನು ಅಪೇಕ್ಷೆ ಇಟ್ಕೊಂಡು ಮಾಡಿರ್ತಾರೆ, ಅವ್ರಿಗೆ ಏನು ದೇವ್ರು ಕೊಟ್ಟಿರ್ತಾರೆ ನಮ್ಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಈಗ ಅವರೊಬ್ಬರೇ ಅಲ್ಲ, ಎಷ್ಟೋ ಜನ ಬಂದಿದ್ದಾರೆ, ಇವತ್ತು ಮಾಡ್ತಾನೆ ಇದ್ದಾರೆ, ದೊಡ್ಡ ವ್ಯಕ್ತಿಗಳು ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ
ಬಟ್ ಅವೆಲ್ಲ ನಾವು ಇಲ್ಲಿ ಹೇಳೋಕ್ಕಾಗಲ್ಲ. ಇಲ್ಲಿ ವ್ಯಕ್ತಿತ್ವ ಹೇಳೋದಕ್ಕಿಂತ ಅವ್ರು ಮಾಡೋ ಸೇವೆ ಬಗ್ಗೆ ಮಾತ್ರ ನಾವು ಶ್ಲಾಘನೆ ಮಾಡ್ತೀವಿ.
ಹ್ಞೂ ಹ್ಞೂ
ಕಾರಣ ಅವ್ರು ಅಷ್ಟೊಂದು ಇದ್ರೂ ಇಲ್ಲಿ ಬಂದು ದೈನಂದಿನ ಸೇವೆ ಮಾಡಿ ಪ್ರಸಾದ ಸ್ವೀಕಾರ ಮಾಡ್ತಾರಲ್ವಾ, ಅವ್ರಲ್ಲಿ ಯಾವ ಭಕ್ತಿ ಇದೆ ನಾವು ಅದನ್ನು ಯೋಚನೆ ಮಾಡ್ತೀವಿ.
ಹ್ಞೂ ಹ್ಞೂ
ಅವ್ರ ಸ್ಥಾನ ಯೋಚನೆ ಮಾಡೋದು ಅದು ಹೊರಗಡೆಗೆ.
ಹ್ಞೂ ಹ್ಞೂ
ಇವತ್ತು ನಾವು ಹಿಂಗಿದ್ದಾರೆ, ಇಂಥವ್ರು ಹಿಂಗೆ ಮಾಡಿದ್ರು ಅಂತ ಹೇಳಿದ್ರೆ ತಪ್ಪಾಗುತ್ತೆ.
ಹೌದೌದು.
ಯಾಕೆ ಅಂದರೆ ಅವ್ರು ಅದನ್ನ ಬಿಟ್ಟು ಇಲ್ಲಿಗೆ ಬಂದಿದ್ದಾರೆ.
ನಾವೇ ಇನ್ವೈಟ್ ಮಾಡಿ. ಹ್ಞೂ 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 ಹೌದು, ಅವ್ರಿಗೆ ಒಳ್ಳೇದಾಗಬೇಕು.
ಏನಕ್ಕೆ ಬಂದಿದ್ದಾರೆ? ಗುರುಗಳನ್ನ ನಂಬ್ಕೊಂಡು ಒಳ್ಳೇದಾಗುತ್ತೆ ಅಂತ ಬಂದಿದ್ದಾರೆ.
ಹ್ಞೂ
ಬಂದಾಗ ಅವ್ರ ಸ್ಥಾನಮಾನ ಹೇಳಿದ್ರೆ ನಾವು ಅವ್ರನ್ನ ಅಲ್ಲಿಗೆ ಹೇಳ್ದಂಗೆ ಆಗುತ್ತೆ. ಇಲ್ಲಿ ಸ್ಥಾನಮಾನ ಬಗ್ಗೆ ನಾವು ಹೇಳಲ್ಲ.
ಹೌದು. ಹ್ಞೂ ಹ್ಞೂ ಸರ್, ನೀವು ನಾನು ಯಾವುದೇ ಗುರು ಅಲ್ಲ, ನಾನೊಬ್ಬ ಇಲ್ಲೊಬ್ಬ ಸ್ವಾಮಿ ಆರಾಧಕ ಅಂತ ನನ್ನ ಯಾರೋ ಗುರು ಅಂತ ಕರೀತಾರೆ, ಅವಾಗ ನನಗೆ ತುಂಬ ನೋವಾಗುತ್ತೆ. ನಾನು ಒಬ್ಬ ಸೇವಕ ಅಂತೀರ.
ಏಕೆಂದರೆ ಗುರುಗಳೇ ಬೇರೆ, ದೈವಮಾನವರೇ ಬೇರೆ. ಇವರು ತುಂಬ ಒಂದು ರೀತಿ ನಿಜ ಆದರ್ಶ ಪುರುಷರಿದ್ದಾಗೆ. ಹಾಗಾಗಿ ಅವರ ಬ ಗುರುಗಳು ಅಂತ ಹೇಳ್ತಾರಲ್ಲ, ಅದ್ರ ಬಗ್ಗೆ ನೀವು ಹೇಳೋದಾದ್ರೆ ಸರ್?
ಸರ್, ಗುರುಗಳು ಅಂತ ನಾನಿಲ್ಲಿ ಹೇಳಲಿಕ್ಕಾಗಲ್ಲ. ಯಾಕೆಂದರೆ ನನಗೊಂದು ರಾಯರಲ್ಲಿ ಕೆಲಸ ಕೊಟ್ಟಿದ್ದಾರೆ.
ನೀವೊಬ್ಬರು ಕೆಲಸಗಾರರು.
ಏನು ಕೆಲಸ ಕೊಟ್ಟಿದ್ದಾರೆ?
ಹ್ಞೂ.
ನಾನು ಹನ್ನೆರಡನೇ ವರ್ಷದಿಂದ ಮಠದಲ್ಲೇ ಊಟ ಮಾಡಿ ತಿಂದು ಬೆಳೆದವ್ರ ರಕ್ತದಲ್ಲಿ ಅವರೇ ನನಗೆ ಕೊಟ್ಟಿರೋ ದೇವರೇ.
ನೀವು ಮಠದಲ್ಲೇ ಬೆಳೆದವರು.
ಹೌದು, ನನಗೆ ಹನ್ನೆರಡು ವರ್ಷ ಇದ್ದಾಗ ದೇವರ ಐದಾರು ಮಠದಲ್ಲೇ ಬೆಳೆದವ್ ನಾನು.
ಹ್ಞೂ ಹ್ಞೂ
ಆಮೇಲೆ ನಮ್ಮ ಮನೆ ಕಟ್ಟಕ್ಕೆ ಲಗ್ಗೆರೆಯಲ್ಲಿ ಒಂದು ಸೈಟ್ ತೊಗೊಂಡಿದ್ವಿ, ಅಲ್ಲಿ ಮಠ ಮಾಡಿದ್ವಿ. ಆ ಮಠದಲ್ಲಿ ಸಾಲ ಸೂಲ ಆಯಿತು.
ಹ್ಞೂ ಹ್ಞೂ ಹ್ಞೂ
ಅದನ್ನು ಮುಟ್ಸೋಕ್ಕೆ ನಾನು ಲೇಔಟ್ ಸ್ಟಾರ್ಟ್ ಮಾಡಿದೆ. ಆ ಲೇಔಟ್ ಮಾಡ್ಲಿಕ್ಕೆ ಬಂದಾಗ ನನಗಿಲ್ಲಿ ಅನುಗ್ರಹ ಆಯಿತು. ಸೊ ನಾವು ಇಲ್ಲಿನೂ ಒಂದು ಮಾಡಿದ್ವಿ.
ಹ್ಞೂ ಹ್ಞೂ ಹಾಂ
ಇವತ್ತು ಇಲ್ಲಿ ಜನಸಂಖ್ಯೆ ಬಂದು ಸಂತೃಪ್ತ ಪ್ರಸಾದ ಸ್ವೀಕಾರ ಮಾಡಿ ಸೇವೆ ಫಲ ಪಡೀತಾ ಇದ್ದಾರೆ.
ಹ್ಞೂ
ಇಲ್ಲಿ ಗುರುಗಳಂದರೆ ರಾಯರ ಮುಂದೆ ನಾವು ಯಾರೂ ಗುರುಗಳಲ್ಲ.
ಹೌದು, ಯಾರೂ ದೊಡ್ಡವರಲ್ಲ.
ಎರಡನೇದ್ದು, ನಾನು ಗುರು ಅಂತ ಹೇಳಿದ್ರೆ ನನ್ನ ಹತ್ರ ಯಾವ ಯೋಗ್ಯತೆ ಇರಲ್ಲ.
ಹೌದು.
ನಾನು ಇಲ್ಲೊಬ್ಬ ಕೆಲಸಗಾರನೇ, ಅದು ಬಿಟ್ಟರೆ ಬೇರೆ ಯಾವುದೂ ಅಲ್ಲ. ಮಾರ್ಗದರ್ಶನ, ನೀವು ಹಿಂಗೆ ಸೇವೆ ಮಾಡಿ, ಈ ಥರ ಸೇವೆ, ಈ ಥರ ಫಲ ಪಡೀರಿ, ಇಷ್ಟೇ ಹೇಳ್ಬೋದು.
ಹ್ಞೂ ಹ್ಞೂ
ಅದಕ್ಕೆ ನಾನು ಗುರು ಅಂತ ಹೆಂಗೆ ಹೇಳಲಿಕ್ಕಾಗತ್ತೆ?
ಹ್ಞೂ
ನಾವು ಗುರುಗಳಂತ ನಾ ಹೇಳಿಲ್ಲ. ನನಗೂ ಸಂಸಾರ ಇದೆ, ಹೆಂಡತಿ ಮಕ್ಕಳಿದ್ದಾರೆ, ನಮಗೂ ನೂರೆಂಟು ಆಸೆ ಇದೆ.
ಹ್ಞೂ
ಬಟ್ ರಾಯರು ಒಂದು ಬಂದಿದ್ದಾರೆ, ಬಟ್ ಮಾಡ್ತಾ ಇದ್ದೀವಿ.
ಹ್ಞೂ
ಇವತ್ತಿನವರೆಗೆ ಲೇಔಟ್ ಮಾಡಿ ನಾನು ಜೀವನ ಮಾಡ್ತಾಯಿದ್ದೀನಿ. ಲೇಔಟ್ ಮಾಡಿ ಇಲ್ಲಿ ಮಠದ ನಾನು ನಡೆಸ್ತಾ ಇದ್ದೀನಿ.
ಓ, ನೀವು ಯಾವುದೇ ರೀತಿ ಇಲ್ಲಿಗೆ ಯಾವುದೇ ಯಾವುದೇ ಅನುದಾನ
ಸೇವಾದೊಂದು ಬಿಟ್ಟರೆ ಬೇರೆ ಯಾವುದು ನಾವು ಇಲ್ಲಿ ಅಪೇಕ್ಷೆ ಪಟ್ಟಿಲ್ಲ ಪಟ್ಟಿಲ್ಲ ಪಡಲ್ಲ ಅಂತಲ್ಲ, ಅವ್ರಿಗೆ ಏನು ಆ ಉಂಡಿ ಹಾಕಿರ್ತಾರೋ ಅಥವಾ ಏನು ಮಾಡ್ತಾರೋ ಅದು ಗೊತ್ತಿಲ್ಲ.
ಪಡಲ್ಲ. ಹ್ಞೂ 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 ಹ್ಞೂ
ಬಟ್ ಇಲ್ಲಿ ಸೇವೆ ಇದೆ ಅಂತ ಅಷ್ಟು ಮಾತ್ರ ಹೇಳ್ತೀವಿ.
ನೀವು ನಿಮ್ಮದೇ ಆದ ಒಂದು ಬದುಕನ್ನು ಬೇರೆ ಒಂದು ಕಡೆ ನೀವು ಉದ್ಯೋಗ ಮಾಡಿಕೊಂಡು ಇಲ್ಲಿ ಈಗಲೂ ಮಾಡ್ತೀವಿ.
ಅಲ್ಲ, ಈಗಲೂ ಮಾಡ್ತಾ ಇದ್ದೀವಿ ನಾವು. ಇದು ಮಾಡಿದ್ದು ಆ ಉದ್ಯೋಗ ಮಾಡ್ಲಿಕ್ಕೆ ಬಂದಾಗ ಇದಾಗಿದ್ದು, ಅದೇ ಉದ್ಯೋಗ ಮಾಡಿ ಇದನ್ನು ಮಾಡಿದ್ದೀವಿ.
ಹ್ಞೂ ಹೌದು,
ಆಯಿತು, ಎರಡು ಸಾವಿರದ ಹದಿಮೂರು ಇಸ್ವಿಲಿ ನಾವು ಬಂದಾಗ ಇಲ್ಲಿ ಯಾರಿದ್ದರು? ಯಾರಿಲ್ಲ.
ಯಾರು ಇರಲಿ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.